ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ತಿಂಗಳದ ಮಕರ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಮಕರ ರಾಶಿ, ಮಕರ ರಾಶಿಯಾಧಿಪತಿ ಶನಿ ಬಹಳ ವಿಶೇಷವಾಗಿರ್ತಕ್ಕಂತಹ ಯೋಗದಲ್ಲಿ ಇರ್ತಕ್ಕಂಥದ್ದು. ಹಾಗೆ ದೈವಾನುಕೂಲ ಸಿದ್ಧಿಯಾಗಿ ಒಂದು ಅತ್ಯಂತ ಶ್ರೇಷ್ಠತವಾದಂತಹ ಒಂದು ಯೋಗ ಮಕರ ರಾಶಿಗೆ ಸಿಗುತ್ತೆ ನವೆಂಬರ್ ತಿಂಗಳಲ್ಲಿ ಇರ್ತಕ್ಕಂಥದ್ದು. ನವೆಂಬರ್ ತಿಂಗಳ ಮೊದಲನೇ ವಾರದಿಂದ ಆರಂಭದಿಂದ ಅಂತ್ಯದವರೆಗೂ ಅದ್ಭುತವಾದಂತಹ ಒಂದು ಕೋಟ್ಯಾಧೀಶರಾಗುವಂಥದ್ದು ಒಂದು ಯೋಗ ನಿಮಗೆ ಪ್ರಾರಂಭವಾಗುತ್ತೆ. ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ನಿಮ್ಮ ಕೈಗೆ ಹಣ ಸೇರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಎರಡನೇ ಮನೆ ಅಂದರೆ ಕುಂಭರಾಶಿಯಲ್ಲಿ ರಾಹು ಇರೋದರಿಂದ ನಿಮಗೆ ದ್ವಿತೀಯಾಧಿಪತಿ ಯೋಗ, ಗುಪ್ತಧನ ಆಗಮನ ಹೇಳ್ತಕ್ಕಂಥದ್ದು. ಅಂದರೆ ವಿಪರೀತವಾಗಿ ನಿಮಗೆ ಗುಪ್ತಧನ ನಿಮಗೆ ಕೈಗೆ ಬಂದು ಸೇರುತ್ತೆ ಹೇಳ್ತಕ್ಕಂಥದ್ದು. ನೀವು ಅನೇಕ ವರ್ಷಗಳಿಂದ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡಿದ್ದೀರಿ, ಪರೋಪಕಾರ ಮಾಡ್ತಕ್ಕಂಥದ್ದು, ದೇವತಾ ವಿನಿಯೋಗದಲ್ಲಿ ತುಂಬ ತುಂಬಾ ಶ್ರದ್ಧೆ ಭಕ್ತಿಯಿಂದ ಇರ್ತಕ್ಕಂಥವ್ರು, ಭಗವಂತನನ್ನು ಪೂಜೆ ಮಾಡ್ತಕ್ಕಂಥವ್ರು ಎಲ್ಲವೂ ಕೂಡ ಇದೆ. ಆದರೆ ಭಗವಂತ ಎಲ್ಲೋ ಒಂದು ಕಡೆ ನಿಮ್ಮ ಯೋಗಗಳನ್ನು ಬದಲಾಯಿಸಿ ಒಳ್ಳೆಯ ಒಂದು ಅದ್ಭುತವಾದಂತಹ ರಾಜಯೋಗವನ್ನು ಕೊಡುತ್ತಾನೆ ಹೇಳ್ತಕ್ಕಂಥ. ಅಂದರೆ ಕೆಟ್ಟ ಕೆಟ್ಟ ದೋಷಗಳು ಪರಿಹಾರ ಆಗಿ ಒಳ್ಳೆಯ ಯೋಗಗಳು ನಿಮಗೆ ಮುಂದಿನ ದಿನದಲ್ಲಿ ನಿಮಗೆ ಸಿಗುತ್ತೆ ಹೇಳ್ತಕ್ಕಂಥದ್ದು. ಇನ್ನು ವಧುವರರಿಗೆ ವಿವಾಹಾದಿ ಯೋಗಗಳು ಇರುವಂಥದ್ದು. ನೋಡಿ, ಅನೇಕ ವರ್ಷಗಳಿಂದ ನಿಮ್ಮ ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲಲ್ಲ, ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮಗಳ ವಿವಾಹ ಮಕ್ಕಳ ವಿವಾಹ ಆಗ್ತಾ ಇಲ್ಲಲ್ಲ, ಯಾವ ಸಂಬಂಧಗಳು ಬಂದರೂ ಕೂಡ ಮಕ್ಕಳು ಒಪ್ತಾ ಇಲ್ಲಲ್ಲ, ಅವರ ಒಂದು ಕಂಡೀಷನ್ನಿಗೆ ಸರಿಯಾದಂಥ ರೀತಿಯಲ್ಲಿ ವರ ಅಥವಾ ವಧು ಆಯ್ಕೆ ಆಗ್ತಾ ಇಲ್ಲಲ್ಲ, ಯಾಕೆ ಈ ಥರ ಆಗ್ತಾ ಇದೆ ಹೇಳ್ತಕ್ಕಂಥದ್ದು. ಜಾತಕ ಇತ್ಯಾದಿಗಳನ್ನೆಲ್ಲ ನೋಡಿ ಸಿದ್ಧತೆ ಮಾಡಿಕೊಂಡ್ರೂ ಕೂಡ ವಿವಾಹ ಯೋಗ ಕಾಣ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಇಲ್ಲಿ ಏನು ಹೇಳುತ್ತೆ ಜಾತಕ, ಕುಜ ಭಾರ್ಗವ ಯೋಗ, ಅಥವಾ ಎಲ್ಲೋ ಒಂದು ಕಡೆ ಸ್ವಧರ್ಮವನ್ನು ಬಿಟ್ಟು ಅನ್ಯ ಧರ್ಮದವರೊಡನೆ ವಿವಾಹ ಆಗತಕ್ಕಂಥದ್ದು, ಪ್ರೀತಿಸಿ ಇದ್ರ ಬಗ್ಗೆ ಇದ್ದು ಎಲ್ಲೋ ಒಂದು ಕಡೆ ಡಿಸ್ಟರ್ಬೆನ್ಸ್ ಆಗತಕ್ಕಂಥದ್ದು, ಮನಸ್ಸು ಚಂಚಲ ಆಗತಕ್ಕಂಥದ್ದು, ಎಲ್ಲೋ ಒಂದು ಕಡೆ ವಿವಾಹಾದಿ ವಿಚಾರದಲ್ಲಿ ಬ್ರೇಕ್ ಆಗತಕ್ಕಂಥದ್ದು, ಮದುವೆ ನಿಂತು ಹೋಗತಕ್ಕಂಥದ್ದು, ಈ ಥರದ ಒಂದಷ್ಟು ವಧುವರರಿಗೆ ಸಮಸ್ಯೆಗಳು ಉಂಟಾಗಬಹುದು ಹೇಳ್ತಕ್ಕಂಥದ್ದು ಕೂಡ ಹೇಳ್ತೇನೆ. ಇನ್ನು ಅಡಿಕೆ, ತೆಂಗು, ಏಲಕ್ಕಿ, ಮೆಣಸು ಈ ಥರದ ಒಂದಷ್ಟು ಪದಾರ್ಥಗಳನ್ನು ಕೃಷಿಕರಿಗೆ ಬೆಳೆಯುವಂಥವರಿಗೂ ಕೂಡ ಹೆಚ್ಚು ಲಾಭವನ್ನು ಸಿಗುತ್ತೆ, ಧನಾಗಮನ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಕೂಡ ಒಳ್ಳೆ ರೀತಿಯ ಮಂಗಲ ಕಾರ್ಯ ನೆರವೇರುವಂಥದ್ದು, ಅಥವಾ ನೂತನವಾಗಿ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಅಥವಾ ಹಳೆಯ ಮನೆಯನ್ನು ಕೆಡವಿ ಹೊಸ ಮನೆಯನ್ನು ಕೂಡ ಕಟ್ಟುವಂಥದ್ದು, ಈ ಥರದ ಒಂದಷ್ಟು ಯೋಗಗಳು ನಿಮ್ಮದಾಗಿರುತ್ತೆ ಮಕರ ರಾಶಿಯವರಿಗೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ದಾಯಾದಿಗಳಿಂದ ಬರ್ತಕ್ಕಂತಹ ಹಣ ಇರಬಹುದು, ಅಥವಾ ಜಮೀನು, ಮನೆ, ಸೈಟು ಇತ್ಯಾದಿಗಳು ವ್ಯವಹಾರದಲ್ಲಿಯೂ ಕೂಡ ಒಂದಷ್ಟು ಕೋರ್ಟು, ಕಚೇರಿ, ತಕರಾರು ಈ ಥರದ ವ್ಯಾಜ್ಯಗಳಿಂದ ಅನೇಕ ದಿನಗಳಿಂದ ನೀವು ಕೂಡಿದ್ದೆ ಅದರಲ್ಲಿ ಖಂಡಿತವಾಗಿಯೂ ಅದು ನಿಮಗೆ ಜಯ ಸಿಗುತ್ತೆ ಅಂತೂ ಕೂಡ ಹೇಳಲ್ಪಡುತ್ತೆ. ಅಷ್ಟೇ ಅಲ್ಲ, ನವೆಂಬರ್ ತಿಂಗಳದ ಮಧ್ಯಭಾಗ ಮತ್ತು ಕೊನೆಯ ಭಾಗದಲ್ಲಿ ವಿದೇಶಿ ಪ್ರಯಾಣ ಯೋಗ ಇದೆ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ವಿದೇಶದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಅಥವಾ ವಿದೇಶದಲ್ಲಿ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೂ ಕೂಡ ಹೆಚ್ಚೆಚ್ಚು ಲಾಭ ಸಿಗುತ್ತೆ. ದ್ರವ್ಯ ಯೋಗ ಹೇಳ್ತಕ್ಕಂಥದ್ದು, ಧನಲಾಭ ಹೇಳ್ತಕ್ಕಂಥದ್ದು, ಒಳ್ಳೆಯ ವಿಪರೀತವಾಗಿರ್ತಕ್ಕಂತಹ ಆನಂದಮಯವಾಗಿರ್ತಕ್ಕಂತಹ ಜೀವನ ಇರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಇನ್ನು ಹತ್ತು ಹಲವಾರು ರೀತಿಯಲ್ಲಿ ವಿಚಾರಗಳನ್ನು ಚಿಂತನೆ ಮಾಡಬೇಕು. ನಿಮ್ಮ ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು, ವಿರಸಗಳು ಈ ಥರದ ಒಂದಷ್ಟು ಸಮಸ್ಯೆಗಳಿದ್ದರೆ ಅಥವಾ ಬೇರೆ ಇನ್ಯಾವುದಾದರೂ ಸಮಸ್ಯೆಗಳಿದ್ದರೂ ಕೂಡ ನಿಮ್ಮ ಹೆಸರು, ನಿಮ್ಮ ಭಾವಚಿತ್ರ ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ನಮಗೆ ವಾಟ್ಸಪ್ ಮೂಲಕ ಕಳಿಸ್ಕೊಡಿ. ಏನೆಂಬುದನ್ನು, ಭವಿಷ್ಯವನ್ನು ತಿಳಿಸಿ, ಸಮಸ್ಯೆ ಏನೆಂಬುದನ್ನು ತಿಳಿಸಿ ಪರಿಹಾರವನ್ನು ಸೂಚಿಸಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.